ಅನಸೂಯ ಬೆಳ್ಳಿತೆರೆಯಲ್ಲಿ ಗ್ಲಾಮರಸ್ ಪಾತ್ರ ಮಾಡದಿದ್ದರೂ ತಮ್ಮ ನಟನೆಯಿಂದ ಎಲ್ಲರನ್ನೂ ಆಕರ್ಷಿಸುತ್ತಿದ್ದಾರೆ. ಜಬರ್ದಸ್ತ್ನಂತಹ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡುವ ಮೂಲಕ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿದ್ದು, ಇದೀಗ ಅವರ ಹಾಟ್ ಫೋಟೋಸ್ ವೈರಲ್ ಆಗಿದೆ. ಸಾಲು ಸಾಲು ಸಿನಿಮಾ ಆಫರ್ಗಳು ಬರುತ್ತಿರುವ ಹಿನ್ನೆಲೆಯಲ್ಲಿ ಅನಸೂಯ ಕಿರುತೆರೆಯಿಂದ ದೂರ ಉಳಿದಿದ್ದಾರೆ. ಸದ್ಯ ಪುಷ್ಪ 2 ಚಿತ್ರದಲ್ಲಿ ದಾಕ್ಷಾಯಣಿ ಪಾತ್ರದಲ್ಲಿ ನಟಿಸುತ್ತಿದ್ದು, ಈ ಚಿತ್ರದ ಮೂಲಕ ಖ್ಯಾತಿಯನ್ನು ಪಡೆದರು. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವ ಸೆಲೆಬ್ರಿಟಿಗಳಲ್ಲಿ ಅನಸೂಯ ಕೂಡ ಒಬ್ಬರಾಗಿದ್ದಾರೆ. ಈ ನಟಿ ಯಾವಾಗಲೂ ಅಭಿಮಾನಿಗಳೊಂದಿಗೆ ಟಚ್ನಲ್ಲಿ ಇರುತ್ತಾರೆ, ಸಂಪರ್ಕದಲ್ಲಿರುತ್ತಾರೆ. ಅದೇ ರೀತಿ ಅನಸೂಯ ಕೂಡ ತನಗೆ ಸಂಬಂಧಿಸಿದ ಎಲ್ಲ ವಿಚಾರವನ್ನು ತನ್ನ ಅಭಿಮಾನಿಗಳೊಂದಿಗೆ ಹಂಚಿಕೊಳ್ಳುತ್ತಾರೆ. ಅನಸೂಯ ಸಾಮಾಜಿಕ ಜಾಲತಾಣದಲ್ಲಿ ಸದಾ ಸಕ್ರಿಯವಾಗಿರುತ್ತಾರೆ. ಸುಂದರದ ಸೀರೆ ಮತ್ತು ಟ್ರೆಂಡಿ ಉಡುಗೆಯಲ್ಲಿ ಫೋಟೋಶೂಟ್ ಮಾಡಿಸುತ್ತಿರುತ್ತಾರೆ. ಅದನ್ನು ಅಭಿಮಾನಿಗಳೊಂದಿಗೆ ಶೇರ್ ಸಹ ಮಾಡಿಕೊಳ್ಳುತ್ತಾರೆ. ಸದ್ಯ ಅನಸೂಯ ಶೇರ್ ಮಾಡಿರುವ ಇತ್ತೀಚಿನ ಫೋಟೋಗಳು ಪಡ್ಡೆ ಹುಡುಗರ ನಿದ್ದೆ ಕದ್ದಿದೆ. ಬಿಕಿನಿ ಹಾಕಿಕೊಂಡು ಕುಣಿದು ಕುಪ್ಪಳಿಸಿದ ಅನಸೂಯ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಪತಿ ಹಾಗೂ ಇಬ್ಬರು ಮಕ್ಕಳೊಂದಿಗೆ ವೆಕೇಶನ್ಗೆ ತೆರಳಿದ ಅನಸೂಯ ಬಿಕಿನಿಯಲ್ಲಿ ನೀರಿಗೆ ಇಳಿದಿದ್ದಾರೆ. ಜೊತೆಗೆ ಸಖತ್ ಎಂಜಾಯ್ ಮಾಡುತ್ತಿರುವ ಅನಸೂಯ ತಮ್ಮ ಫೋಟೋಗಳ ಮೂಲಕ ಸೋಷಿಯಲ್ ಮೀಡಿಯಾ ಶೇಕ್ ಮಾಡ್ತಿದ್ದಾರೆ. ಆಗಾಗ ಫ್ಯಾಮಿಲಿ ಟ್ರಿಪ್ ಹೋಗುವ ಅನಸೂಯ ಹಾಟ್ ಅವತಾರಗಳಲ್ಲಿ ಕಾಣಿಸಿಕೊಳ್ಳೋದು ಇತ್ತೀಚೆಗೆ ಕಾಮನ್ ಆಗಿದೆ. ಆಕೆ ಒಳ ಉಡುಪಿನಲ್ಲಿರುವ ಫೋಟೋಸ್ ವೈರಲ್ ಆಗಿದ್ದು, ಸಖತ್ ಹಾಟ್ ಬೇಬಿ, ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬಾ ತುಂಟಿ ಅಂತೆಲ್ಲ ತರೇಹವಾರಿ ಕಾಮೆಂಟ್ ಮಾಡ್ತಿದ್ದಾರೆ. ಇತ್ತೀಚೆಗೆ ಅನಸೂಯ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪುಷ್ಪ 2 ತಂಡ ದಾಕ್ಷಾಯಣಿ ಪಾತ್ರದ ಫಸ್ಟ್ ಲುಕ್ ಅನ್ನು ಬಿಡುಗಡೆ ಮಾಡಿತು. ಪುಷ್ಪ 2 ಚಿತ್ರದಲ್ಲಿ ಅನಸೂಯ ಅವರ ಪಾತ್ರ ಪ್ರಮುಖವಾಗಿರಲಿದೆ ಎಂಬ ವರದಿಗಳಿವೆ. ಅನಸೂಯ ಕೊನೆಯದಾಗಿ ಪೆಡಕಾಪು, ವಿಮಾನ ಮತ್ತು ರಜಾಕಾರ್ ಚಿತ್ರಗಳಲ್ಲಿ ನಟಿಸಿದ್ದರು. ಸಿನಿಮಾಗಳಲ್ಲಿ ಅವಕಾಶಗಳು ಹೆಚ್ಚುತ್ತಿರುವ ಕಾರಣ ಜಬರ್ದಸ್ತ್ ತ್ಯಜಿಸಬೇಕಾಯಿತು ಎಂದು ಅನಸೂಯ ಈ ಹಿಂದೆ ಸ್ಪಷ್ಟಪಡಿಸಿದ್ದರು. ಇನ್ನು ಅನಸೂಯ ವಿವಾಹಿತೆಯಾಗಿದ್ದು ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಹೀಗಿದ್ದರೂ ಅವರಿಗೆ ಈಗಲೇ ಸಿನಿಮಾದಲ್ಲಿ ಹೆಚ್ಚಿನ ಅವಕಾಶ ಸಿಗುತ್ತಿದೆ. ಅವರ ಡಿಮ್ಯಾಂಡ್ ಕೂಡ ಹೆಚ್ಚುತ್ತಿದೆ. ರಾಮ್ಚರಣ್ ನಟನೆಯ ರಂಗಸ್ಥಳಂ ಚಿತ್ರದಲ್ಲಿ ರಂಗಮತ್ತೆ ಪಾತ್ರ ಒಳ್ಳೆ ಹೆಸರು ತಂದುಕೊಟ್ಟಿತ್ತು. ಅನಸೂಯ ಬೆಳ್ಳಿತೆರೆಯಲ್ಲಿ ಗ್ಲಾಮರಸ್ ಪಾತ್ರ.
ಇಂದು ನೂರಾರು ಕೋಟಿ ಸಂಪತ್ತಿನ ಒಡತಿಯಾಗಿರುವ ಬಾಲಿವುಡ್ನ ಬೇಡಿಕೆಯ ನಟಿಯಾಗಿರುವ ಈ ಚೆಲುವೆ ಬರೀ 14ನೇ ವಯಸ್ಸಿನಲ್ಲಿಯೇ ಕನ್ಯತ್ವ ಕಳೆದುಕೊಂಡಿದ್ದರು. ಇದನ್ನು ಅವರೇ ಸಂದರ್ಶನವೊಂದರಲ್ಲಿ ರಿವೀಲ್ ಮಾಡಿದರು. ಅವರ ಹೇಳಿದ ಮಾತುಗಳು ವೈರಲ್ ಆಗಿದ್ದವು. ಅವರು ಯಾರು? ಆ ನಟಿ ಇನ್ಯಾರೂ ಅಲ್ಲ, ಸನ್ನಿ ಲಿಯೋನ್. ಫಾರಿನ್ನಲ್ಲಿ ಬೆಳೆದ ಸನ್ನಿ ಲಿಯೋನ್ ತನ್ನ ಸ್ಕೂಲ್ ಫ್ರೆಂಡ್ ಜೊತೆಗೆ ಮೊದಲ ಬಾರಿಗೆ ಕನ್ಯತ್ವ ಕಳೆದುಕೊಂಡಿದ್ದರು. ಆಗ ಅವರಿಗೆ ಜಸ್ಟ್ 14 ವರ್ಷ ವಯಸ್ಸು. 9ನೇ ತರಗತಿಯೋ 10ನೇ ತರಗತಿಯೋ ಇರಬಹುದೇನೋ ಅಷ್ಟೇ.
ಸನ್ನಿ ಲಿಯೋನ್ ಬಗ್ಗೆ ಪೀಠಿಕೆ ಅಗತ್ಯವಿಲ್ಲ. ಪಡ್ಡೆ ಹುಡುಗರ ದೇವತೆ ಎಂದೇ ಕರೆಸಿಕೊಳ್ಳುವ ಈ ಬೇಬಿ ಡಾಲ್ ಸದ್ಯ ಬಾಲಿವುಡ್ ಮಾತ್ರವಲ್ಲದೆ ಸೌತ್ ಸಿನಿಮಾಗಳಲ್ಲಿಯೂ ಸ್ಪೆಷಲ್ ಅಪಿಯರೆನ್ಸ್ ಮೂಲಕ ಗುರುತಿಸಿಕೊಂಡಿದ್ದಾರೆ. ಕಳೆದ ಕೆಲವು ವರ್ಷಗಳಲ್ಲಿ ನಟಿ ಹಲವಾರು ಕಾರ್ಯಕ್ರಮ ನಿರೂಪಿಸಿದ್ದಾರೆ. ಹಲವು ಕಾರ್ಯಕ್ರಮದ ಭಾಗವಾಗಿದ್ದಾರೆ. ಅಷ್ಟೇ ಅಲ್ಲದೆ ಸನ್ನಿ ಲಿಯೋನ್ ಯಾವಾಗಲೂ ತಮ್ಮ ಬೋಲ್ಡ್ ಕಮೆಂಟ್ಗಳಿಂದಲೂ ಸುದ್ದಿಯಲ್ಲಿರುತ್ತಾರೆ. ನಟಿ ಈ ಹಿಂದೆ ಸಂದರ್ಶನವೊಂದರಲ್ಲಿ ತಾನು ಕನ್ಯತ್ವ ಕಳೆದುಕೊಂಡ ವಯಸ್ಸು, ಆ ಸಂದರ್ಭ, ಆ ಸ್ಟೋರಿ ಎಲ್ಲವನ್ನೂ ಶೇರ್ ಮಾಡಿಕೊಂಡಿದ್ದರು. ತಕ್ಷಣ ಅದು ವೈರಲ್ ಆಗಿತ್ತು. ಸನ್ನಿ ಲಿಯೋನ್ ಜಸ್ಟ್ 14 ವರ್ಷದಲ್ಲಿಯೇ ಸೆಕ್ಸ್ ಮಾಡಿದ್ದರಂತೆ. ಸ್ಕೂಲ್ ಡೇಸ್ನಲ್ಲಿಯೇ ತಾನು ವರ್ಜಿನಿಟಿ ಕಳೆದುಕೊಂಡಿದ್ದೆ ಎಂದಿದ್ದಾರಂತೆ ನಟಿ. ತನ್ನ ಸ್ಕೂಲ್ನ ಒಬ್ಬ ಹುಡುಗನ ಜೊತೆ ಸನ್ನಿ ಲಿಯೋನ್ ತುಂಬಾ ಕ್ಲೋಸ್ ಆಗಿದ್ದರಂತೆ. ಅವರೊಂದಿಗೆ ನಟಿ ಕನ್ಯತ್ವ ಕಳೆದುಕೊಂಡಿದ್ದಾರೆ. ಆ ಹುಡುಗ ನನ್ನನ್ನು ತುಂಬಾ ಕೇರ್ ಮಾಡುತ್ತಿದ್ದ, ಮಕ್ಕಳಂತೆ ಮುದ್ದು ಮಾಡುತ್ತಿದ್ದ, ನನಗಾಗಿ ಕೋಲ್ಡ್ ಡ್ರಿಂಕ್ಸ್, ಡ್ರೈ ಫ್ರೂಟ್ಸ್ ಖರೀದಿಸಿ ಕೊಡುತ್ತಿದ್ದ. ಒಂದು ಸಲ ರೆಸಾರ್ಟ್ಗೆ ಹೋದಾಗ ನಮ್ಮ ನಡುವೆ ದೈಹಿಕ ಸಂಪರ್ಕ ಏರ್ಪಟ್ಟಿತ್ತು. ಆದರೆ ಈ ಬಗ್ಗೆ ನಾನು ಮನೆಯಲ್ಲಿ ಸುಳ್ಳು ಹೇಳಿದ್ದೆ ಎಂದಿದ್ದಾರೆ. ಗೆಳೆಯನ ಜೊತೆ ಮೊದಲ ಬಾರಿಗೆ ಸೆಕ್ಸ್ ಮಾಡಿ ಮನೆಗೆ ತಡವಾಗಿ ಬಂದಿದ್ದರು ಸನ್ನಿ ಲಿಯೋನ್. ಮನೆಯಲ್ಲಿ ಅಪ್ಪ ಹಾಗೂ ಅಮ್ಮ ಯಾಕೆ ತಡ ಎಂದು ಕೇಳಿದಾಗ ಫ್ರೆಂಡ್ನ ಬರ್ತ್ ಡೇ ಪಾರ್ಟಿ ಇತ್ತು ಎಂದು ಅವರು ಸುಳ್ಳು ಹೇಳಿದ್ದರು. ಸದ್ಯ ನಟಿ ಮದುವೆಯಾಗಿ ಮೂವರು ಮಕ್ಕಳ ತಾಯಿಯಾಗಿದ್ದಾರೆ. ಸನ್ನಿ ಲಿಯೋನ್ ಅವರು ಪ್ರೀತಿಸಿ ಮದುವೆಯಾಗಿದ್ದು ಒಬ್ಬ ಮಗಳನ್ನು ದತ್ತು ಪಡೆದಿದ್ದಾರೆ. ಅದಲ್ಲದೆ ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸದ್ಯ ನಟಿ ಮುಂಬೈನಲ್ಲಿಯೇ ನೆಲೆಸಿದ್ದಾರೆ. ಅವರು ಕೆಲಸದ ನಿಮಿತ್ತವಾಗಿ ಕೊರೋನಾ ನಂತರ ಮುಂಬೈಗೆ ಬಂದು ಸೆಟಲ್ ಆದರು. ವಿಶ್ವ ಪ್ರಸಿದ್ಧ ನಟಿ ಸನ್ನಿ ಲಿಯೋನ್ ಅವರು ನೋಯ್ಡಾದ ಸೆಕ್ಟರ್ 129 ಸಮೀಪದಲ್ಲಿ ತಮ್ಮ ರೆಸ್ಟೋರೆಂಟ್ ಅನ್ನು ಪ್ರಾರಂಭಿಸಿದ್ದಾರೆ. ಸನ್ನಿಯ ಈ ರೆಸ್ಟೋರೆಂಟ್ನ ಹೆಸರು ಚಿಕಾ ಲೋಕ. ಅವರು ಈ ರೆಸ್ಟೋರೆಂಟ್ಗೆ ಸ್ಪ್ಯಾನಿಷ್ ಹೆಸರನ್ನು ನೀಡಿದ್ದಾರೆ. ಚಿಕ್ಕ ಲೋಕ ಎಂದರೆ ಹುಚ್ಚು ಹುಡುಗಿ ಎಂದರ್ಥ. ಆಹಾರ ಪ್ರಿಯರು ಈ ಸನ್ನಿ ರೆಸ್ಟೋರೆಂಟ್ಗೆ ಹೋಗಿ ಅತ್ಯಂತ ಕಡಿಮೆ ದರದಲ್ಲಿ ಆಹಾರ ಸವಿಯಬಹುದು. ನೀವು ಆನ್ಲೈನ್ನಲ್ಲಿಯೂ ಆರ್ಡರ್ ಮಾಡಬಹುದು. ಮಧ್ಯಮ ವರ್ಗದ ಜನರನ್ನು ಗಮನದಲ್ಲಿಟ್ಟುಕೊಂಡು ಸನ್ನಿ ರೆಸ್ಟೋರೆಂಟ್ನಲ್ಲಿ ಆಹಾರದ ದರವನ್ನು ಕಡಿಮೆಗೆ ಇಟ್ಟುಕೊಂಡಿದ್ದಾರೆ. ಇಂದು ನೂರಾರು ಕೋಟಿ ಸಂಪತ್ತಿನ ಒಡತಿಯಾಗಿರುವ ಖ್ಯಾತ ನಿರ್ಮಾಪನ ಆ ಟೈಪ್ ಬೇಡಿಕೆಯಿಂದ ದೂರ ಉಳಿಯಲು ಮೇಕಪ್ ಮ್ಯಾನ್ ಸಹಾಯ ಪಡೆದ Isha gupta. 2012ರಲ್ಲಿ ಜನ್ನತ್ ವ್ಯವಕಲನ 2 ಚಿತ್ರದ ಮೂಲಕ ಬಾಲಿವುಡ್ ಅಂಗಳಕ್ಕೆ ಎಂಟ್ರಿ ಕೊಟ್ಟ ನಟಿ Isha gupta ರಾಜ್ 3D, Gori Tere Pyaar Mein, Humshakals, Baby ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಖತ್ ಬೋಲ್ಡ್ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುವ ಈಶಾ ಗುಪ್ತಾಗೆ ನಿರ್ಮಾಪಕರೊಬ್ಬರು ಲೈಂಗಿಕ ಬೇಡಿಕೆ ಇಟ್ಟ ಕಾರಣ ಹೆದರಿ ಮೇಕಪ್ ಮ್ಯಾನ್ ಸಹಾಯ ಪಡೆದಿದ್ದಾರೆ. ಹಲವು ವರ್ಷಗಳ ಹಿಂದೆ ಹೊರಾಂಗಣ ಚಿತ್ರೀಕರಣ ಮಾಡುವಾಗ ಈಶಾ ಗುಪ್ತಾ ವಾಸ ಮಾಡುತ್ತಿದ್ದ ರೂಮ್ ಬಾಗಿಲನ್ನು ಯಾರೋ ಪದೇ ಪದೇ ಬಡಿಯುತ್ತಿದ್ದಂತೆ. ಭಯದಲ್ಲಿ ಓಪನ್ ಮಾಡಿ ನೋಡಿದಾಗ ಚಿತ್ರದ ನಿರ್ಮಾಪಕರು ಮಾತ ಶುರು ಮಾಡಿ ಲೈಂಗಿಕ ಬೇಡಿಕೆ ಇಟ್ಟರಂತೆ. ಆಗ ಈಶಾ ಒಬ್ಬರೇ ಉಳಿದುಕೊಳ್ಳಲು ಹೆದರಿಕೊಂಡಿದ್ದಾರೆ. ತಕ್ಷಣವೇ ತಮ್ಮ ಜೊತೆಗಿದ್ದ ಮೇಕಪ್ ಆರ್ಟಿಸ್ಟ್ಗೆ ಕರೆ ಮಾಡಿ ತಮ್ಮ ರೂಮಿನಲ್ಲಿ ವಾಸ ಮಾಡಲು ಹೇಳಿದ್ದಾರೆ. ಇಲ್ಲವಾದರೆ ಕಷ್ಟವಾಗುತ್ತಿತ್ತಂತೆ. ಸ್ಟಾರ್ ಮಕ್ಕಳು ಸಿನಿಮಾ ಮಾಡಿದರೆ ಅವರ ಅಪ್ಪ ಅಮ್ಮನ ಭಯ ಇರುತ್ತದೆ, ಆದರೆ ನಾವು ಹೊಸ ಕಲಾವಿದರು ಎಂಟ್ರಿ ಕೊಟ್ಟಾಗ ಈ ರೀತಿ ಕೆಟ್ಟ ಅನುಭವಗಳು ಎದುರಾಗುತ್ತದೆ ಎಂದು ಈಶಾ ಹೇಳಿದ್ದಾರೆ.
ನಟನೆಯ ಅವಕಾಶಗಳನ್ನು ನೀಡಬೇಕಾದರೆ ಅದಕ್ಕೆ ಬದಲಾಗಿ ಲೈಂಗಿಕ ಸುಖವನ್ನು ಕೋರುವುದಕ್ಕೆ ಕಾಸ್ಟಿಂಗ್ ಕೌಚ್ ಎಂದು ಕರೆಯಲಾಗುತ್ತದೆ. ಇದು ಮನೋರಂಜನಾ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕಾಣಸಿಗುತ್ತಿದ್ದು, ಚಿತ್ರರಂಗದಲ್ಲಿ ಇದರ ವಿರುದ್ಧ ಮೀ ಟೂ ಅಭಿಯಾನವೇ ಆರಂಭವಾಗಿತ್ತು. ಚಿತ್ರರಂಗದಲ್ಲಿ ಹಲವಾರು ನಟಿಯರು ಈ ಕಿರುಕುಳ ಅನುಭವಿಸಿದ್ದು, ಈ ಬಗ್ಗೆ ಮುಕ್ತವಾಗಿ ಮಾತನಾಡಿಕೊಂಡಿದ್ದರು. ಸ್ಟಾರ್ ನಿರ್ದೇಶಕನ ವಿರುದ್ಧ ನಟಿಯೊಬ್ಬರು ಗಂಭೀರ ಕಾಸ್ಟಿಂಗ್ ಕೌಚ್ ಆರೋಪ ಮಾಡಿದ್ದರು. ಐಟಂ ಸಾಂಗ್ ಒಂದಕ್ಕೆ ಹೆಜ್ಜೆ ಹಾಕಲು ನನ್ನನ್ನು ಕೇಳಿಕೊಂಡರು. ಈ ಬಗ್ಗೆ ಮಾತನಾಡಲು ಹೋದಾಗ ಚಿಕ್ಕ ಬಟ್ಟೆ ಧರಿಸಬೇಕು ಎಂದು ನನ್ನ ಸ್ತನದ ಗಾತ್ರದ ಬಗ್ಗೆ ಕೇಳಿದ್ದರು ಎಂದು ಆರೋಪಿಸಿದ್ದರು. ಆಕೆ ಭಾರತೀಯ ನಟಿಯಾಗಿದ್ದು, ಅತಿ ಹೆಚ್ಚು ಸಂಭಾವನೆ ಪಡೆಯುವ ಭೋಜ್ಪುರಿ ನಟಿಯರಲ್ಲಿ ಒಬ್ಬರಾಗಿದ್ದರು. ಅವರೇ ರಾಣಿ ಚಟರ್ಜಿ. ಅವರು ಸ್ಟಾರ್ ನಿರ್ದೇಶಕ ಸಾಜಿದ್ ಖಾನ್ ವಿರುದ್ಧ ಕಾಸ್ಟಿಂಗ್ ಕೌಚ್ ಆರೋಪ ಮಾಡಿ ಕರಾಳ ಮುಖವನ್ನು ಬಯಲು ಮಾಡಿದ್ದಾರೆ. ರಾಣಿ ಚಟರ್ಜಿ ಮೊದಲಿಗೆ ಭೋಜ್ಪುರಿ ಚಲನಚಿತ್ರಗಳಲ್ಲಿ ಕೆಲಸ ಮಾಡುತ್ತಾರೆ. ಸ್ಟಾರ್ ನಟಿಯಾಗಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಭೋಜ್ಪುರಿ ನಟಿಯರಲ್ಲಿ ಒಬ್ಬರು ಎನಿಸಿಕೊಳ್ಳುತ್ತಾರೆ. ಸಸುರ ಬಡ ಪೈಸಾವಾಲ 2004 ಚಿತ್ರದ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟ ಈ ನಟಿಯ ಮೊದಲ ಚಿತ್ರ ಈಗಲೂ ಅತಿ ಹೆಚ್ಚು ಗಳಿಕೆ ಮಾಡಿದ ಭೋಜ್ಪುರಿ ಚಲನಚಿತ್ರವಾಗಿದೆ. ಸಾಜಿದ್ ಖಾನ್ ವಿರುದ್ಧ ಮೀ ಟೂ ಆರೋಪಿಸಿದ ನಟಿ ಅವರು ಬಾಲಿವುಡ್ನಲ್ಲಿ ತುಂಬಾ ದೊಡ್ಡ ನಿರ್ದೇಶಕರಾಗಿರುವುದರಿಂದ ನಾನು ಅವರ ಮಾತನ್ನು ಕೇಳಿದೆ. ಅವನು ಒಬ್ಬನೇ ಇದ್ದ ಅವನ ಜುಹುವಿನಲ್ಲಿನ ಮನೆಗೆ ಹೋಗಿದ್ದೆ. ದೋಕ ದೋಕ ಐಟಂ ಸಾಂಗ್ಗೆ ನನ್ನನ್ನು ಆಯ್ಕೆ ಮಾಡುವುದಾಗಿ ಅವರು ಆರಂಭದಲ್ಲಿ ಹೇಳಿದ್ದರು. ಮಾತು ಮುಂದುವರೆಸಿದ ನಿರ್ದೇಶಕ ನಾನು ಚಿಕ್ಕ ಲೆಹೆಂಗಾ ಧರಿಸಬೇಕು ಎಂದು ಹೇಳಿ ನನ್ನ ಕಾಲುಗಳನ್ನು ತೋರಿಸಲು ಕೇಳಿದರು. ನಾನು ಉದ್ದನೆಯ ಸ್ಕರ್ಟ್ ಧರಿಸಿದ್ದರಿಂದ ಬಹುಶಃ ಗೊತ್ತಾಗಲಿಲ್ಲ ಎಂದುಕೊಂಡು ನನ್ನ ಮೊಣಕಾಲುಗಳವರೆಗೆ ನಾನು ಬಟ್ಟೆಯನ್ನು ಎತ್ತಬೇಕಾಗಿತ್ತು. ಆದರೆ ಬಳಿಕ ಆತ ನನ್ನ ಸ್ತನದ ಗಾತ್ರದ ಬಗ್ಗೆ ಕೇಳಲು ಶುರು ಮಾಡಿದ. ಆಗ ನಾನು ಹೆದರುತ್ತಿದ್ದೆ. ನಾಚಿಕೆ ಪಡಬೇಡ, ನಿನಗೆ ಗೆಳೆಯ ಇದ್ದಾನೋ ಇಲ್ಲವೋ? ನೀವು ಎಷ್ಟು ಬಾರಿ ಲೈಂಗಿಕ ಸಂಪರ್ಕ ಹೊಂದಿದ್ದೀರಿ ಎಂದು ಪ್ರಶ್ನಿಸತೊಡಗಿದ. ನನಗೆ ಇದೆಲ್ಲ ಅಸಹ್ಯವಾಗಿ ಅವನನ್ನು ಕೇಳಿದೆ. ಈ ಮಾತೆಲ್ಲ ಏಕೆ? ಅವನು ಅಂದುಕೊಂಡ ನಾನು ಅವನ ಮಾತಿಗೆ ಒಪ್ಪುತ್ತೇನೆಂದು. ಅವನು ನನ್ನನ್ನು ಅನುಚಿತವಾಗಿ ಸ್ಪರ್ಶಿಸಲು ಪ್ರಯತ್ನಿಸಿದ, ಆದರೆ ನಾನು ತಕ್ಷಣ ಅಲ್ಲಿಂದ ಹೊರಟೆ ಎಂದು ರಾಣಿ ಚಟರ್ಜಿ ಹೇಳಿದ್ದಾರೆ. ಹಲವಾರು ಮಹಿಳೆಯರು ಸಾಜಿದ್ ಖಾನ್ ವಿರುದ್ಧ ಲೈಂಗಿಕ ದುರುಪಯೋಗದ ಆರೋಪ ಮಾಡಿದ್ದರು. ಶೆರ್ಲಿನ್ ಚೋಪ್ರಾ, ಮಂದನಾ ಕರಿಮಿ, ಕನಿಷ್ಕಾ ಸೋನಿ, ಅಹಾನಾ ಕುಮ್ರಾ, ಸಲೋನಿ ಚೋಪ್ರಾ, ರಾಚೆಲ್ ವೈಟ್ ಸೇರಿದಂತೆ ಹಲವಾರು ಮಹಿಳೆಯರು ಲೈಂಗಿಕ ದುರ್ವರ್ತನೆ ಆರೋಪ ಮಾಡಿದ್ದಾರೆ. ನಟನೆಯ ಅವಕಾಶಗಳನ್ನು ನೀಡಬೇಕಾದರೆ ಅದಕ್ಕೆ ಬದಲಾಗಿ.